ತಾಲೂಕಿನ ಕೆಲವು ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆಗಳ ಸ್ಥಿತಿ ಶೋಚನೀಯವಾಗಿದೆ. ಖಾಸಗಿ ಅನುದಾನಿತ ಪ್ರೌಢಶಾಲೆಯಲ್ಲಿ ವಿವಿಧ ಮೂಲ ಸೌಕರ್ಯಗಳ ಕೊರತೆಯಿಂದಾಗಿ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗ್ತಾ ಇದೆ. ಇದನ್ನ ತಪ್ಪಿಸಲು ಪಟ್ಟಣದ ಅಂಜುಮನ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಎ.ಐ. ಶೇಖ ಗುರುಗಳು ಮಾದರಿಯ ಕಾರ್ಯವನ್ನು ಮಾಡುತ್ತಿದ್ದಾರೆ. ಪಟ್ಟಣದ ಅಂಜುಮನ್ ಪ್ರೌಢಶಾಲೆಯಲ್ಲಿ ಹಲವು ವರ್ಷಗಳಿಂದ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು.
ನಮಸ್ಕಾರ ಸರ್, ನಾವು ಮರಬಸ್ತಿ ಗ್ರಾಮದವರು. ಇಲ್ಲಿ ನನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ.
ಜೊತೆಗೆ ಶಿಕ್ಷಕರು ನಿವೃತ್ತಿ ಆಗ್ತಾ ಇದ್ದಂತೆಯೇ ಶಿಕ್ಷಕರ ಸಂಖ್ಯೆಯೂ ಕೂಡ ಕಡಿಮೆ ಆಗ್ತಾ ಇತ್ತು.
ಈ ಸ್ಕೂಲು ಭಾಳ ದಿನದಾಗಿ ಸರ,
ಈ ಸಂಬಂಧ ಇಲ್ಲಿನ ಶಾಲೆಯ ಮುಖ್ಯೋಪಾಧ್ಯಾಯ ಎ.ಐ.
ಯಾವುದೇ ರೀತಿಯಿಂದ ಸುಣ್ಣ ಬಣ್ಣ ಇದ್ದಿದ್ದಿಲ್ಲ.
ಶೇಖ ಶಾಲೆಯ ಅಭಿವೃದ್ಧಿ ಮಾಡಿ ಮಕ್ಕಳನ್ನು ಸೆಳೆಯಲು ತಮ್ಮ ಸಂಬಳದ ಒಂದು ಪಾಲನ್ನು ಮೀಸಲಿಡುವ ತೀರ್ಮಾನ ಮಾಡಿದ್ರು.
ಎ.ಐ ಶೇಖ್ ಸರು ಇದಕ್ಕೆ ತಮ್ಮ ಸ್ವಂತ ಹಣದಿಂದ ಸುಣ್ಣ ಬಣ್ಣ ಮಾಡ್ಸಾಕತ್ತಾರೆ.
ವೇತನದ ಒಂದು ಪಾಲು ಶಾಲೆಗೆ.
ಮತ್ತು ಮೇಲತ್ತು ಬಡ ಮಕ್ಕಳಿಗಾಗಿ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸಕ್ಕೆ ಸಹಾಯನೂ ಮಾಡ್ತಾರೆ.
ಅಂಜುಮನ್ ಪ್ರೌಢಶಾಲೆಯ ಹೆಡ್ ಮಾಸ್ಟರ್ ಎ.ಐ. ಶೇಖ ಅವರು ಕಳೆದ 2 ವರ್ಷಗಳಿಂದ ತಮ್ಮ ಸಂಬಳದಲ್ಲಿ ಪ್ರತಿ ತಿಂಗಳ 10,000 ರೂಪಾಯಿಗಳನ್ನ ಶಾಲೆಯ ಅಭಿವೃದ್ಧಿಗೆ ನೀಡುತ್ತಿದ್ದಾರೆ.
ಆಮ್ಯಾಗ ತಮ್ಮ ಸ್ವಂತ ಖರ್ಚಿಂದ ಡೊನೇಷನ್ನು ಕೊಡ್ತಾರೆ, ಒಮ್ಮೊಮ್ಮೆ ಫೀಸ್ ಕೂಡ ಕಟ್ಕೊತಾರೆ.
ಶಾಲೆಗೆ ಬರುವ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನವರು ವಲಸೆ ಕಾರ್ಮಿಕರ ಮಕ್ಕಳು, ಆರ್ಥಿಕವಾಗಿ ಹಿಂದುಳಿದವರು, ಅನಾಥ ಮಕ್ಕಳು ಇದ್ದಾರೆ.
ಮತ್ತು ಮೇಲಾಗಿ SSLC ಪಾಸಾದಂಥ ಮಕ್ಕಳಿಗಾಗಿ ಇಲ್ಲಿ ಯಾರು ಟಾಪರ್ ಆಗಿರ್ತಾರೆ SSLC ಒಳಗೆ, ಆ ಮಕ್ಕಳಿಗೆ ಹೆಚ್ಚಿನ ವ್ಯಾಸಂಗಕ್ಕಾಗಿ
ಇದರಲ್ಲಿ ಬಹುತೇಕರು 8, 9ನೇ ತರಗತಿ ಬಳಿಕ ವಿದ್ಯಾಭ್ಯಾಸ ಮೊಟಕುಗೊಳಿಸ್ತಾ ಇರುವುದರಿಂದ ಇವರಿಗೆ ಉತ್ತೇಜನಗೊಳಿಸುವ ನಿಟ್ಟಿನಲ್ಲಿ ಈ ಕಾರ್ಯ ಸಹಕಾರಿಯಾಗಿದೆ.
ಧಾರವಾಡ ಯೂನಿವರ್ಸಿಟಿ ಹಾಗೂ ದೊಡ್ಡ ದೊಡ್ಡ ಸ್ಕೂಲ್ಗಳಿಗೆ ಅವರು ಪ್ರೇರೇಪಣೆ ಮಾಡಿ ಕಳ್ಸೋಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಹೇಳಿಕೆ ಶಾಲೆಗೆ ವೇತನದಿಂದ 10,000 ತಿಂಗಳಿಗೆ ನೀಡುತ್ತಾ ಇದ್ದೇನೆ. ಇದರಿಂದ ಶಾಲೆಗೆ ಸುಣ್ಣ ಬಣ್ಣ, ಮಕ್ಕಳಿಗೆ ಉಚಿತ ನೋಟ್ಬುಕ್ ಜೊತೆಗೆ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು 10ನೇ ತರಗತಿಯ ನಂತರ ಉನ್ನತ ಶಿಕ್ಷಣಕ್ಕೆ ಖರ್ಚು ವೆಚ್ಚ ನೀಗಿಸಲಾಗಿದೆ.
ನನ್ನ ಹೆಸರು ಆ್ಯಂಥನಿ ದಾಸ್ ಅಂತ, ರೋಣ ಪಬ್ಲಿಕ್ ಸ್ಕೂಲ್ ಪ್ರಿನ್ಸಿಪಾಲ್ ಆಗಿದ್ದೇನೆ ನಾನು.
ತೊಂದರೆಗೊಳಗಾದವರಿಗೆ ಸಹಾಯ ಮಾಡ್ತೀನಿ ಅಂತ ಎ.ಐ.
ವಿಶೇಷವಾಗಿ ಒಂದು ಅಂತ ಹೇಳಿದ್ರೆ, ಈ ಅಂಜುಮಾನ್ ಹೈಸ್ಕೂಲ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿಯ ಪ್ರಾಚಾರ್ಯ ಇರ್ತಕ್ಕಂಥ ಎ.ಐ.
ಶೇಖ ಹೇಳಿದ್ದಾರೆ. ಹೇಳಿಕೆ ನಮ್ಮ ಮಗಳು ಸಾನಿಯಾ ಚೌಂಡಿ ಈ ಶಾಲೆಯಲ್ಲಿ ಓದಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ 87 ಅಂಕ ಪಡೆದಿದ್ರು. ವಿಜ್ಞಾನ ವಿಭಾಗದಲ್ಲಿ ಉನ್ನತ ವ್ಯಾಸಂಗ ಮಾಡುವ ಬಯಕೆ ಅವಳದಾಗಿತ್ತು.
ಶೇಖ್ ಸರ್ ಬಂದ ಮೇಲೆ ಇಲ್ಲಿ ಸಾಕಷ್ಟು ಬದಲಾವಣೆಗಳು ಅಂತ ಹೇಳಿದ್ರೆ, ಈ ಶಾಲೆಯ ವಾತಾವರಣ, ಎನ್ವೈರ್ಮೆಂಟ್, ನಾವೇನು ಹೇಳ್ತೇವೆ ಇಂಗ್ಲೀಷಲ್ಲಿ ಎಜುಕೇಷನ್, ಎನ್ವೈರನ್ಮೆಂಟ್ ಆ್ಯಂಡ್ ಎಕ್ಸ್ಪೀರಿಯನ್ಸ್, ಇದು ಮೂರು ಸರಿ ಇದ್ದಾಗ ಮಾತ್ರ ಒಂದು ಶೈಕ್ಷಣಿಕವಾಗಿ ಆ ಸಂಸ್ಥೆನೂ ಬೆಳೀತದೆ, ಆ ಸಂಸ್ಥೆ ಜೊತೆ ಜೊತೆಯಲ್ಲಿ ಮಕ್ಕಳು ಕೂಡ ಬೆಳೀಲಿಕ್ಕೆ ಸಾಧ್ಯತೆ ಇರ್ತದೆ.
ಆದರೆ ನಾವು ಕೂಲಿ ಮಾಡಿ ಜೀವನ ಸಾಗಿಸ್ತಾ ಇರೋದ್ರಿಂದ ಆಕೆ ಮುಂದಿನ ಓದಿನ ಖರ್ಚು ವೆಚ್ಚ ನೀಗಿಸಲಾಗದ ಕಾರಣ ಅವಳ ಶಿಕ್ಷಣ ಮೊಟಕುಗೊಳಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಎ.ಐ. ಶೇಖ ಗುರುಗಳು 30,000 ಕೊಟ್ಟು ನಮ್ಮ ಮಗಳಿಗೆ ಬೀದರ್ನ ಸೈನ್ಸ್ ಕಾಲೇಜಿನಲ್ಲಿ ಓದಿಸಿದ್ದಾರೆ ಎಂದು ಹಸನ್ ಸಾಬ್ ಚೌಡಿ ಹೇಳಿದ್ದಾರೆ.
ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಸ್ವಂತ ತಮ್ಮ ಓನ್ ಎಫರ್ಟಲ್ಲಿ ಅವರು ಇಲ್ಲಿ ಎನ್ವೈರ್ಮೆಂಟನ್ನು ಕ್ಲೀನಾಗಿಡುವಂಥ ಒಂದು ಕೆಲಸ, ಆಮೇಲೆ ಎಜುಕೇಷನ್ ಜೊತೆಯಲ್ಲಿ ಅದು ತೀರಾ ಬಡ ಇರತಕ್ಕಂಥ ಮಕ್ಕಳಿಗೆ ತಮ್ಮದೇ ಆದ ಸ್ವಂತ ಖರ್ಚಿನಲ್ಲಿ ಅವರು ಆ ಮಕ್ಕಳಿಗೆ ಉನ್ನತ ಶಿಕ್ಷಣ ಸಿಗಲಿಕ್ಕೆ ಒಂದು ವ್ಯವಸ್ಥೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದ್ದಾರೆ. ಇದು ಭಾಳ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ, ಹಿಂದುಳಿದ ವರ್ಗದಲ್ಲಿ ಇರತಕ್ಕಂಥ ಮಕ್ಕಳಿಗೆ ಅವರಿಗೆ ಅನಿವಾರ್ಯ ಶಾಲೆಯ ಉನ್ನತ ಶಿಕ್ಷಣ ತಗೊಳ್ಳಿಕ್ಕೆ ಆಗದೇ ಒಂದು ಸಂದರ್ಭ ಆಗಿಬಿಟ್ಟಿರುತ್ತೆ. ಆ ಸಂದರ್ಭದಿಂದ ಅವರನ್ನು ಹೊರತೆಗೆದು ಅವರಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಲಿಕ್ಕೆ ನಮ್ಮ ಎ.ಐ. ಶೇಖ್ ಸರ್ ಅವರು ಭಾಳ ಶ್ರಮಿಸ್ತಾ ಇದ್ದಾರೆ. ನಮಗೂ ಕೂಡ ನಮ್ಮ ರೋಣ ಪಬ್ಲಿಕ್ ಸ್ಕೂಲ್ ಇದೇ ಒಂದು ಬಿಲ್ಡಿಂಗಲ್ಲಿ ಇರೋದ್ರಿಂದ ಆ ಶಾಲೆಗೂ ಕೂಡ ತಮ್ಮ ತಮ್ಮ ಸ್ವಂತ ತನು ಮನದಲ್ಲಿ ಅವರು ಅದನ್ನು 10,000 ಕೂಡ ಡೊನೇಷನ್ ಕೂಡ ನಮಗೆ ಕೊಟ್ಟಿದ್ದಾರೆ. ಇದು ಕೂಡ ನಮಗೆ ಈ ಶಾಲೆಯನ್ನು, ಈ ಒಂದು ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸಲು ಕೂಡ ನಮಗೊಂದು ಒಳ್ಳೆಯ ಅವಕಾಶವನ್ನು ಕೂಡ ಅವರು ಮಾಡಿಕೊಟ್ಟಿದ್ದಾರೆ. ಸೊ ಇದೆಲ್ಲವನ್ನು ಇಟ್ಕೊಂಡು ನಾವು ಅವರಿಗೆ ಹೇಳುವುದಂತ ಹೇಳಿದ್ರೆ, ದೇವರು ಅವರಿಗೆ ಒಳ್ಳೆಯ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಮತ್ತು ಈ ಸಂಸ್ಥೆ ಅವ್ರ ಮುಖಾಂತರ ಉನ್ನತ ಸ್ಥಾನದಲ್ಲಿ ಬೆಳೀಲಿ ಅಂತ ಹೇಳಲಿಕ್ಕೆ ನಾನು ನನ್ನ ಇದನ್ನು ಬಯಸ್ತೇನೆ.
ಸರ್, ನಾನು ಅಬ್ದುಲ್ ರಜಾಕ್ ಆಯ್ ಶೇಖ್ ಅಂತೇಳಿ ಈ ಅಂಜುಮನ್ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕನಾಗಿ ಕಳೆದ 12 ವರ್ಷದಿಂದ ಸೇವೆ ಸಲ್ಲಿಸುತ್ತಾ ಇದ್ದೇನೆ. ನಾನು 2002ರಿಂದ ಈ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಈ ಶಾಲೆ ಇದು ನನ್ನ ಶಾಲೆ. ನಾನು ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೇನೆ. 1ರಿಂದ ಹಿಡಿದು 10ನೇ ತರಗತಿಯವರೆಗೆ ನನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇದೇ ಶಾಲೆಯಲ್ಲಿ ಆಗಿದೆ. ಆ ಅಲ್ಲಾಹನ ಕೃಪೆ, ನಾನು ಇದೇ ಶಾಲೆಗೆ ಶಿಕ್ಷಕನಾಗಿ ಆಯ್ಕೆಯಾಗಿದ್ದು ಮತ್ತು ಈ ಶಾಲೆಯಲ್ಲಿ ಸುದೀರ್ಘ ಒಂದು 25 ವರ್ಷದ ಸೇವೆ ನನ್ನದಾಗಿದೆ. ಹಾಗಾಗಿ ನಮ್ಮ ಶಾಲೆಯ ಅಭಿವೃದ್ಧಿಗಾಗಿ, ನನ್ನದೇ ಶಾಲೆ ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳು, ಅವರಿಂದ ನಾವು ಅನ್ನ ಉಣ್ಣುತ್ತಿದ್ದೇವೆ. ಆ ಮಕ್ಕಳನ್ನ ಋಣ ನಮಗೆ ತೀರಿಸಲಿಕ್ಕೆ ಆಗಲ್ಲ. ಆದ್ದರಿಂದ ನಮ್ಮದೊಂದು ಸಣ್ಣ ಕೊಡುಗೆ ನಮ್ಮ ಶಾಲೆಗೆ ಇರಲಿ ಅಂತ ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ ಅದು ಫೀ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಇವೆಲ್ಲವನ್ನು ನೀಡುತ್ತಾ ಬಂದಿದ್ದೇನೆ. ಈ ವರ್ಷ ನಮ್ಮ ಶಾಲೆಯ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸಲಿಕ್ಕಾಗಿ ಶೈಕ್ಷಣಿಕ ಚಟುವಟಿಕೆ ಜೊತೆಗೆ ನಮ್ಮ ಶಾಲಾ ಆವರಣ ಚೆನ್ನಾಗಿ ಕಾಣಲಿ, ನಮ್ಮ ಈ ಸ್ವತಂತ್ರ ದಿನಾಚರಣೆ ಹಬ್ಬದ ನಿಮಿತ್ತ ಒಂದು ಉತ್ತಮ ವಾತಾವರಣ ನಿರ್ಮಿಸೋಣ ಅಂತ ಹೇಳಿ ಈ ಶಾಲೆಯ ಸಂಪೂರ್ಣ ಹೊಸದಾಗಿ ಬಣ್ಣವನ್ನು ಹಚ್ಚುವ ಒಂದು ವ್ಯವಸ್ಥೆ ನಾನು ಮಾಡಿದ್ದೇನೆ. ಅದರ ಜೊತೆಗೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಹೊಸದಾಗಿ ಐಡೆಂಟಿ ಕಾರ್ಡ್ ನಾನೇ ಮಕ್ಕಳಿಗೆ ತಯಾರಿಸಿಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಈ ಶಾಲೆಯಲ್ಲಿರ್ತಕ್ಕಂಥ 8ನೇ ತರಗತಿಯ ಎಲ್ಲ ಮಕ್ಕಳಿಗೂ ಹಾಗೂ ಇತರೆ ತರಗತಿಯಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೂ ಯೂನಿಫಾರ್ಮ್ ಒಟ್ಟಾರೆ ಒಂದು 50ರಿಂದ 60 ಸಾವಿರ ರೂಪಾಯಿ ಈ 2024-25ರ ಶೈಕ್ಷಣಿಕ ವರ್ಷದಲ್ಲಿ ನಾನು ಸಹಾಯ ಮಾಡಿದ್ದೇನೆ. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ ಈ ಬಾರಿ ಪ್ರಥಮ ಬಂದಂತಹ ಕುಮಾರಿ ಸಾನಿಯಾ ಚೌಡಿ ಎಂಬ ವಿದ್ಯಾರ್ಥಿನಿಗೆ ಮುಂದಿನ ಶಿಕ್ಷಣಕ್ಕಾಗಿ ನನ್ನ ಸ್ನೇಹಿತರೊಂದಿಗೆ ಸೇರಿ 30,000 ರೂಪಾಯಿ ಅವಳಿಗೆ ಸಹಾಯಧನ ನೀಡಿದ್ದೇನೆ. ಇನ್ನೂ ಅಲ್ಲಾಹನು ನಮ್ಮ ಈ ಶಾಲೆಯ ಅಭಿವೃದ್ಧಿಗಾಗಿ ಹೆಚ್ಚಿನ ಸಹಾಯ ಸಹಕಾರ ನೀಡುವಂಥ ಶಕ್ತಿ ನಮಗೆ ನೀಡಲಿ ಅಂತ ನಾನು ಅವನಲ್ಲಿ ಕೇಳಿಕೊಳ್ಳುತ್ತೇನೆ.